ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ದೇಶದಲ್ಲಿಯೇ ಮೊದಲ ಬಾರಿಗೆ ಟ್ರ್ಯಾಕರ್ ಡಾಗ್ ತರಬೇತಿ ಕೇಂದ್ರ ಆರಂಭವಾಗಿದೆ. ಸದ್ಯ ಇಲ್ಲಿ ಬೆಲ್ಜಿಯಂ ಮಾಲಿನಾಯ್ಸ್ ತಳಿಯ ಶ್ವಾನಗಳಿಗೆ ತರಬೇತಿ ನೀಡಲಾಗುತ್ತಿದೆ. ಈ ತಳಿಯ ಶ್ವಾನಗಳು ಮಾದಕ ವಸ್ತು, ಬಾಂಬ್, ಅನಿಲ ಸೋರಿಕೆ ಮತ್ತಿತರ ಅಪರಾಧ ಪತ್ತೆ ಮಾಡುವಲ್ಲಿ ಪರಿಣತಿ ಹೊಂದಿವೆ. ದೂರದರ್ಶನದೊಂದಿಗೆ ಮೈಸೂರು ಹುಲಿ ಯೋಜನೆಯ ಅರಣ್ಯ ಸಂರಕ್ಷಣಾಧಿಕಾರಿ ಡಾ ಪಿ ರಮೇಶ್ ಕುಮಾರ್, ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ನಡೆಯುವ ಕಳ್ಳಬೇಟೆ, ವನ್ಯ ಸಂಪತ್ತು ನಾಶ ಮತ್ತಿತರ ಅಪರಾಧ ಪತ್ತೆ ಹಚ್ಚುವಲ್ಲಿ ಶ್ವಾನಗಳಿಗೆ ತರಬೇತಿ ನೀಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಕರೆಂಟ್ಗೆ ಯಾರು ಬಂದು ಬೆಂಕಿ ಕೊಟ್ಟರು ಅಂತ ಅವರ ಟ್ರ್ಯಾಕ್ ಮಾಡೋಕ್ಕೂ ಇದು ಭಾಳ ಹೆಲ್ಪ್ ಆಗ್ತದೆ. ಹಾಗಾಗಿ ನಮಗೆ ಸುಮಾರು ಕಡೆ ಇದು ಸುಮಾರು ಹಲವಾರು ವಿಚಾರದಲ್ಲಿ ನಮಗೆ ಭಾಳ ಹೆಲ್ಪ್ ಆಗುತ್ತೆ. ಇನ್ನೊಂದು, ಈ ಥರ ಒಂದು ಟ್ರ್ಯಾಕಿಂಗ್ ನಾಯಿಗಳು ನಮ್ಮ ಹತ್ರ ಇದೆ ಅಂತ ಗೊತ್ತಾದರೆ ಸಹ ಸುಮಾರು ಸುಮಾರು ಜನ ಆರೋಪಿಗಳು ನಮ್ಮ ಕಾಡಿಗೆ ಬರಲ್ಲ, ಅವ್ರಿಗೊಂದು ಭಯ ಇರ್ತದೆ.
ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಹುಲಿ ಯೋಜನೆ ನಿರ್ದೇಶಕ ಪ್ರಭಾಕರನ್, ತರಬೇತಿ ಪಡೆದ ಶ್ವಾನಗಳನ್ನು ತಲಾ ಎರಡರಂತೆ ಒಟ್ಟು ಐದು ಹುಲಿ ಸಂರಕ್ಷಿತ ಪ್ರದೇಶಗಳಿಗೆ ನಿಯೋಜನೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಮತ್ತು ಟಸ್ಕೋ ಅಥವಾ ಚರ್ಮ ಸೀಸಾದ ಸಂದರ್ಭದಲ್ಲಿ ನಾವು ಈ ಡಾಗ್ಸನ್ನು ಆಲ್ರೆಡಿ ಇಲಾಖೆಯಲ್ಲಿ ಇರುವ ಡಾಗ್ಸ್ಗಳ ಜೊತೆಗೆ ಇದನ್ನು ಉಪಯೋಗಿಸಿ ಇಮಿಡಿಯೇಟ್ಲಿ ಆ ಕೇಸನ್ನು ಸಾಲ್ವ್ ಮಾಡೋದಕ್ಕೆ, ಪತ್ತೆ ಹಚ್ಚಕ್ಕೆ ನಮಗೆ ಭಾರಿ ಅನುಕೂಲ ಆಗುತ್ತೆ.